ಸುದೀಪ್ ಅವರು ಸದ್ಯ ವೋಟಿಂಗ್ ರಿಸಲ್ಟನ್ನು ನೋಡಿ ಪ್ರತಾಪ್ದು ಸಿಕ್ಕಾಪಟ್ಟೆ ಅವರೇ ಕೂಡ ಶಾಕ್ನಲ್ಲಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಪ್ರತಾಪ್ಗೆ ಎರಡನೇ ಬಾರಿ ಸೇವ್ ಮಾಡಿದ ತಕ್ಷಣವೇ ಆದರೆ ಪ್ರತಾಪ್ ಈ ವಾರ ಮಾಡಿದಂಥ ಬುದ್ಧಿಗೆ ಸುದೀಪ್ ಅವರು ಕೂಡ ಕೋಪ ಬರುತ್ತೆ. ಇನ್ನು ಮೊದಲನೇದಾಗಿ ಪ್ರತಾಪ್ಗೆ ಬಂದಂಥ ವೋಟಿಂಗ್ ಲಿಸ್ಟ್ ಎಷ್ಟು ನೋಡಿದ್ರೆ ಐವತ್ತೆರಡು ಪರ್ಸೆಂಟ್, ಅಂದರೆ ಬರೋಬ್ಬರಿ ಎರಡು ಲಕ್ಷದ ಹದಿನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೆರಡು ವೋಟ್ಗಳು ಬಂದಿದೆ. ಈತ ಎರಡನೇ ಸ್ಥಾನ ಮೊದಲನೇ ಸ್ಥಾನದಲ್ಲಿ ಇದ್ದರೂ ಕೂಡ ಎರಡನೇ ಸ್ಥಾನದಿಂದ ಸೇವ್ ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಇಷ್ಟಾದ್ಮೇಲೆ ಎರಡನೇ ಬಾರಿ ಸೇವ್ ಮಾಡ್ತಿದ್ದಂಗೆ ಆದರೆ ಪ್ರತಾಪ್ ಹೇಳೋದು, ನಾನು ಹೋಗ್ತೇನಣ್ಣ, ನನಗೆ ಇಲ್ಲಿ ಇರೋದಕ್ಕೆ ಆಗ್ತಾಯಿಲ್ಲ, ವಿನಯ್ ಮತ್ತು ನಮ್ರತಾ ಹಾಗೂ ಕಾರ್ತಿಕ್ ಇವರೆಲ್ಲ ಕೊಡ್ತಾರೆ ಕಾಟ ನಿಜಕ್ಕೂ ಕೂಡ ನನಗೆ ತುಂಬಾ ಚಿತ್ರ ಹಿಂಸೆ ಆಗ್ತದೆ. ಇತ್ತೀಚೆಗೆ ಸಂಗೀತ ಅವರು ಕೂಡ ಇಂಟೆನ್ಷನ್ ನನ್ನ ಟಾರ್ಗೆಟ್ ಮಾಡಿ ಹಿಂಸೆ ಮಾಡ್ತಿದ್ದಾರೆ. ದಯವಿಟ್ಟು ಇವ್ರುಗಳಿಂದ ನನಗೆ ಹೊರಗೆ ಬಿಟ್ಟುಬಿಡಿ ಅಣ್ಣ, ನಾನು ಹೊರಕ್ಕೆ ಹೋಗ್ತೀನಿ, ಇವ್ರು ಗೆಲ್ಲೋ ಹಂತಕ್ಕೆ ಯಾರು ಬೇಕಾ ಜೀವ ತೆಗೆಯೋಕ್ಕೂ ಯೋಚನೆಯೂ ಕೂಡ ಮಾಡೋದಿಲ್ಲ ಅಂತಲೂ ಸಹ ಪ್ರತಾಪ್ ತನ್ನ ಅಳಲನ್ನು ಕೂಡ ತೋಡಿಕೊಂಡಿದ್ದಾರೆ. ಇನ್ನು ಇದನ್ನು ಕೇಳಿದ ಸುದೀಪ್ ಅವರು ಕೋಪಗೊಂಡಿದ್ದಾರೆ. ಎದುರಿಸಿ ನಿಲ್ಲಬೇಕು, ಅದನ್ನು ಬಿಟ್ಬಿಡಿ, ಎದುರ್ಕೊಂಡು ಹೋದ್ರೆ ಹೇಗೆ ಆಗುತ್ತೆ ಅಂತಲೂ ಕೂಡ ಸರಿಯಾದ ಬುದ್ಧಿ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಆದರೆ ಪ್ರತಾಪ್ ಯಾವುದೇ ಬುದ್ಧಿ ಮಾತಿಗೂ ಕೂಡ ಕೇಳೋ ಸ್ಥಿತಿಯಲ್ಲಿ ಅಂತೂ ಇಲ್ಲ. ಸದ್ಯ ನಾನು ದಯವಿಟ್ಟು ಕಳಿಸ್ಕೊಟ್ಬಿಟ್ರೆ ನಂಗೆ ಅದೇ ಸಾಕು ಕಾರಣ, ನಿಮ್ಮ ಪುಣ್ಯ ಬೋರ್ದೆ ಅಂತ ಹೇಳಿ ಅಲ್ಲೇ ಬಿಗ್ ಬಾಸ್ ವೇದಿಕೆ ಮೇಲೆ ಕಾಲಿಗೆ ಬಿದ್ದ ಘಟನೆ ಕೂಡ ಈಗ ನಡೆದಿದೆ ಅಂತಲೇ ಹೇಳ್ಬೋದು.